ನಮಸ್ತೆ ಕುಟುಂಬದವರೇ, ಮತ್ತೊಮ್ಮೆ ನಿಮಗೆ ಸ್ವಾಗತ. ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ವಾ? ಮತ್ತೇಕೆ ತಡ, ಹೋಗಿ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ. ಇವತ್ತಿನ ರೆಸಿಪಿ ಬೋಟಿ ಮಸಾಲ ಚಾಟ್. ಬೋಟಿ ಮಸಾಲ ಚಾಟ್ ಮನೆಯಲ್ಲೇ ರುಚಿ ರುಚಿಯಾಗಿ ಸಿಂಪಲ್ಲಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣವಾ? ಮತ್ತೇಕೆ ತಡ, ಬನ್ನಿ ಬೇಕಾಗುವ ಸಾಮಗ್ರಿಗಳನ್ನು ನೋಡ್ಕೊಳ್ಳೋಣ. ನಾವಿಲ್ಲಿ ಒಂದು ಕ್ಯಾರೆಟ್ನ ತುರ್ಕೊಂಡಿದ್ದೀವಿ. ನಂತರ ಕಾಲು ಭಾಗದಷ್ಟು ಸೌತೆಕಾಯನ್ನು ಕೂಡ ತುರ್ಕೊಂಡಿದ್ದೀವಿ. ಆ ನಂತರ ಚಿಕ್ಕ ಚಿಕ್ಕದಾಗಿ ಈರುಳ್ಳಿನ ಹೆಚ್ಕೊಂಡಿದ್ದೀವಿ. ಆ ನಂತರ ನಾವಿಲ್ಲಿ ಒಂದು ಬೌಲಷ್ಟು ಸೇವನ್ನು ತಗೊಂಡಿದ್ದೀವಿ. ಆ ನಂತರ ನಾವಿಲ್ಲಿ ಒಂದು ಟೊಮೊಟೊನ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡಿದ್ದೀವಿ. ನಂತರ ಒಂದು ನಿಂಬೆಹಣ್ಣನ್ನು ಕೂಡ ತಗೊಂಡಿದ್ದೀವಿ. ಆ ನಂತರ ಈ ಪ್ರಮಾಣದಲ್ಲಿ ನಾವು ರೆಡಿಮೇಡ್ ಬೋಟಿ ತಗೊಂಡಿದ್ದೀವಿ. ನಂತರ ಗರಂ ಮಸಾಲೆ, ಅದಾದ ನಂತರ ಖಾರದ ಪುಡಿ, ಹೋಮ್ ಮೇಡ್ ಚಾಟ್ ಮಸಾಲ, ಇದು ನಾವು ಮನೆಯಲ್ಲೇ ಮಾಡ್ಕೊಂಡಿರೋದು. ನಂತರ ಇದು ರೆಡಿಮೇಡ್ ಚಾಟ್ ಮಸಾಲ, ಶೇಂಗಾ ತೊಗೊಂಡಿದ್ದೀವಿ ಈ ಪ್ರಮಾಣದಲ್ಲಿ. ನಂತರ ಗೋಡಂಬಿಯನ್ನು ತಗೊಂಡಿದ್ದೀವಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾವು ತೆಗೆದುಕೊಂಡಿದ್ದೇವೆ. ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ನಾವಿಲ್ಲಿ ಎಣ್ಣೆಯಲ್ಲಿ ರೆಡಿಮೇಡ್ ಬೋಟಿಯನ್ನು ಕರ್ಕೊಳ್ತಾ ಇದ್ದೀವಿ. ಯಾವ ಸೈಜ್ ಬೇಕೋ ಆ ಸೈಜ್ ರೆಡಿಮೇಡ್ ಬೋಟಿ ಸಿಗುತ್ತೆ, ನೀವು ನೋಡಿ ತಗೊಬಂದು ಮಾಡ್ಕೊಂಡು ತಿನ್ಬೋದು. ಇಲ್ಲ ರೆಡಿಮೇಡೇ ಕರ್ದಿರೋ ಬೋಟಿನೂ ಇರುತ್ತೆ, ಅದನ್ನು ಕೂಡ ನೀವು ಯೂಸ್ ಮಾಡ್ಬೋದು. ಯಾವ ಸಿಗುತ್ತೋ ಆ ಥರ, ನಿಮಗೆ ಯಾವ್ದು ಪ್ರಿಫರಬಲ್ ಆಗುತ್ತೋ ಆ ಥರ ನೋಡಿಕೊಂಡು ನೀವು ಮಾಡ್ಕೊಳ್ಳಿ. ಈಗ ಫಸ್ಟ್ ಮಾಡಿದ್ವಿ, ಆಮೇಲೆ ಸೆಕೆಂಡ್ನೇ ಟ್ರಿಪ್ಪು ಕರೀತಾ ಇದೆ ನೋಡಿ. ನೀಟಾಗಿ ಫ್ರೆಶ್ಶಾಗಿ ಮಾಡಿದ್ವಿ ಅಂದರೆ ಏನು ಮಾಡಿ ಟಿಶ್ಯೂ ಪೇಪರ್ ಮೇಲೆ ಇಡ್ರಿ. ನಮಗೆ ಟಿಶ್ಯೂ ಪೇಪರ್ ಇರಲಿಲ್ಲ, ನಾವು ಹಾಗೆ ಇಟ್ವಿ. ಆನಂತರ ಇಲ್ಲಿ ಶೇಂಗವನ್ನು ಕೂಡ ಕರ್ಕೊಳ್ತಾ ಇದ್ದೀವಿ. ಕೆಲವೊಬ್ಬರು ಶೇಂಗನ ಡೈರೆಕ್ಟ್ ಹಾಕ್ಬಿಡ್ತಾರೆ, ಅವಾಗ ತೆಗಿಯುವಾಗ ಕಷ್ಟ ಆಗುತ್ತೆ. ನೀವು ಈ ಥರ ಜಾಲ್ರಿಯಲ್ಲಿ ಹಾಕ್ಕೊಂಡ್ರೆ ಬೇಗನೆ ಆಗುತ್ತೆ, ಸುಲಭನೂ ಆಗುತ್ತೆ ತೆಗೀಲಿಕ್ಕೆ, ತ್ರಾಸಾಗಲ್ಲ. ನೋಡ್ಬೋದು, ಈ ಥರ ನೀವು ಶೇಂಗಾನ ಕರ್ಕೋಬೇಕು ಚೆನ್ನಾಗಿ. ಆಮೇಲೆ ಗೋಡಂಬಿನೂ ಕೂಡ ಇದೇ ಥರನೇ ಡೈರೆಕ್ಟಾಗಿ ಎಣ್ಣೆಲಿ ಹಾಕಿದರೆ ಮತ್ತೆ ತೆಗಿಯೋಕ್ಕೆಲ್ಲ ತ್ರಾಸು. ಇದನ್ನು ಕೂಡ ಈ ಥರ ಜಾಲ್ರಿಲಿ ಕರ್ಕೊಳ್ಳಿ, ಚೆನ್ನಾಗಿರುತ್ತೆ. ಇದನ್ನು ಕೂಡ ಕಂದು ಬಣ್ಣಕ್ಕೆ ಬರೋ ಹಾಗೆ ಕರ್ಕೋಬೇಕು. ನೀವೇನಾದರೂ ಇದೇ ಮೊದಲು ನಮ್ಮ ಚಾನಲ್ಗೆ ಬಂದು ವಿಡಿಯೋವನ್ನು ವೀಕ್ಷಿಸುತ್ತಿದ್ದರೆ ದಯಮಾಡಿ ಪೂರ್ತಿ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಹಂಚಿ. ಬೋಟಿ ಒಳಗೆ ತುಂಬಲಿಕ್ಕೆ ಸ್ಟಫಿಂಗ್ನ ಮಾಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ನಾವಿಲ್ಲಿ ಒಂದು ತುರಿದಿರುವಂಥ ಕ್ಯಾರೆಟ್ ಹಾಕ್ಕೊಳ್ತಾ ಇದ್ದೀವಿ. ಆನಂತರ ಕಾಲು ಸೌತೆಕಾಯಿನೂ ಕೂಡ ತುರ್ಕೊಂಡಿದ್ವಿ, ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀವಿ. ಆಮೇಲೆ ಚಿಕ್ಕದಾಗಿ ಹೆಚ್ಚಿರೋಂಥ ಈರುಳ್ಳಿಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀವಿ. ಆನಂತರ ಚಿಕ್ಕ ಚಿಕ್ಕದಾಗಿ ಹೆಚ್ಚಿರುವಂಥ ಟೊಮೊಟೊ ಹಣ್ಣನ್ನು ಕೂಡ ನಾವು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀವಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತೀವಿ. ನಂತರ 1/4 ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, ಕಾಲು ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಕಾಲು ಟೇಬಲ್ ಸ್ಪೂನಷ್ಟು ಹೋಮ್ ಮೇಡ್ ಮಸಾಲ, ಕಾಲು ಟೇಬಲ್ ಸ್ಪೂನಷ್ಟು ಚಾಟ್ ಮಸಾಲವನ್ನು ಕೂಡ ನಾವು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀವಿ. ನಂತರ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಚಾಟ್ ಮಸಾಲ, ಗರಂ ಮಸಾಲ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು, ಇದ್ದರೆ ಸೇರಿಸ್ಕೋಬೋದು, ತೊಂದರೆ ಏನಿಲ್ಲ. ರುಚಿಯಾಗಿ ಬರುತ್ತೆ, ಚೆನ್ನಾಗೂ ಟೇಸ್ಟ್ ಕೊಡುತ್ತೆ. ಇವಾಗ ಸ್ಟಫಿಂಗ್ ಏನೋ ರೆಡಿ ಆಯಿತು ಸ್ನೇಹಿತರೆ. ಬೋಟಿನ ಈಗ ಮಧ್ಯಕ್ಕೆ ಸೀಳಿ, ಈ ಥರ ಒಂದೊಂದೇ ಬೋಟಿನ ಮಧ್ಯ ಮಧ್ಯಕ್ಕೆ ಚಾಕು ಸಹಾಯದಿಂದ ಸೀಳಿ ಇಡಿ. ಮಧ್ಯಕ್ಕೆ ನಮಗೆ ಕಟ್ ಮಾಡೋಕ್ಕಾಗ್ತಿಲ್ಲ ಅಂತ ಹೇಳಿದರೆ ನೀವು ಪೂರ್ತಿ ಬೋಟಿಯಲ್ಲೂ ಕೂಡ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀವಿ. ಬನ್ನಿ ಈಗ ಮಧ್ಯಕ್ಕೆ ಕಟ್ ಮಾಡ್ಕೊಳ್ಳೋಣ. ಅನಂತರ ಈಗ ಸ್ಟಫಿಂಗ್ನ ಫಿಲ್ ಮಾಡ್ಕೊಳ್ಳೋಣ. ನಾವೇನು ಆವಾಗಲೇ ವೆಜಿಟೇಬಲ್ ಮಸಾಲ ಸ್ಟಫಿಂಗ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಒಂದು ಭಾಗಕ್ಕೆ ಕೆಳ ಭಾಗಕ್ಕೆ ನಾವು ಹಿಂಗೆ ಮಾಡ್ಕೋಬೇಕು. ನೋಡಿ, ಮೊದಲು ನಾವಿಲ್ಲಿ ವೆಜಿಟೇಬಲ್ನ ಏನು ಮಸಾಲಾನ ಇತ್ತಲ್ಲ ಅದನ್ನು ಈ ಥರ ನೀಟಾಗಿ ಹಾಕ್ಕೊಳ್ಳಿ. ಆನಂತರ ಶೇಂಗಾ ಕರ್ದಿಟ್ಕೊಂಡಿದ್ದೀವಲ್ಲ, ಆ ಶೇಂಗಾವನ್ನು ಕೂಡ, ಕಡಲೆ ಬೀಜ ಅಂತಾರೆ, ಶೇಂಗಾ ಅಂತಾರೆ, ಒಂದೊಂದು ಕಡೆ ಒಂದೊಂದು ಕರೀತಾರೆ, ಅದನ್ನು ಕೂಡ ನಾವಿಲ್ಲಿ ಸೇರಿಸ್ಕೊಳ್ಳೋಣ. ಆ ನಂತರ ನಾವಿದಕ್ಕೆ ಕರೆದಿರೋಂಥ ಗೋಡಂಬಿಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀವಿ. ನಿಮ್ಮ ಮನೆಯಲ್ಲಿ ಗೋಡಂಬಿ ಇಲ್ಲ ಅಂತ ಹೇಳಿದರೆ ಇದನ್ನು ಸ್ಕಿಪ್ ಮಾಡ್ಬೋದು, ಇದೆ ಅಂತ ಹೇಳಿದರೆ ಆ್ಯಡ್ ಮಾಡ್ಕೊಳ್ಳಿ, ತುಂಬ ಟೇಸ್ಟ್ ಕೊಡುತ್ತೆ ಅದಕ್ಕೋಸ್ಕರ. ನಂತರ ನಾವಿಲ್ಲಿ ಸೇವನ್ನು ಕೂಡ ಹಾಕ್ಕೊಳ್ತಾ ಇದ್ದೀವಿ. ನಿಮ್ಮ ಮನೆಯಲ್ಲಿ ಸೇವಿಲ್ಲ ಅಂತೇಳಿದರೆ ಖಾರ ಅಥವಾ ಯಾವ ಮಿಕ್ಸ್ಚರ್ ಇರುತ್ತಲ್ಲ ನಿಮ್ಮ ಮನೇಲಿ, ಅದನ್ನು ನೀವು ಸ್ಟಫಿಂಗಿಗೆ ಬಳಸ್ಬೋದು. ಆ ನಂತರ ನಾವು ಇದಕ್ಕೆ ನಿಂಬೆ ಹಣ್ಣಿನ ರಸವನ್ನು ಕೂಡ ಮೇಲ್ಗಡೆ ಸ್ಕ್ವೀಸ್ ಮಾಡ್ಕೊಳ್ಳೋಣ, ಹಿಂಡ್ಕೊಳ್ಳೋಣ. ಚೆನ್ನಾಗಿರುತ್ತೆ ಟೇಸ್ಟ್. ಉಪ್ಪು, ಹುಳಿ, ಖಾರ ಒಂಥರ ನಾಲಿಗೆಗೆ ಚಟಪಟ ಚಟಪಟ ರುಚಿ ಕೊಡುತ್ತೆ, ಸಖತ್ತಾಗಿರುತ್ತೆ. ಈ ಥರ ಒಂದೊಂದನ್ನೇ ಹಿಂಗೆ ಕ್ಲೋಸ್ ಮಾಡ್ಕೊಳ್ಳಿ. ನಮಗೆ ಕಟ್ ಮಾಡೋಕ್ಕೆ ಬರಲ್ಲ ಅಂತ ಅಂದ್ಕೊಂಡ್ರೆ ಈ ಥರನೂ ಕೂಡ ಮಾಡ್ಕೋಬೋದು ನೋಡಿ. ಈ ಥರ ಸ್ಟಫಿಂಗ್ ಏನು ಮಾಡ್ಕೊಂಡಿದ್ದೀವಲ್ಲ ಅದನ್ನು ಈ ಥರ ಒಳಗಡೆ ಹಾಕ್ಕೊಳ್ಳಿ. ನಂತರ ಖಾರ ಹಾಕ್ಕೊಳ್ಳಿ, ಆಮೇಲೆ ಗೋಡಂಬಿ ಹಾಕ್ಕೊಳ್ಳಿ, ನಂತರ ಶೇಂಗಾ ಹಾಕ್ಕೊಳ್ಳಿ. ಈ ಥರ ನಿಮಗೆ ಯಾವ ಥರ ಬೇಕೋ ಆ ಥರ ನೀವು ಸ್ಟಫಿಂಗ್ನ ಮಾಡ್ಕೊಳ್ಳಿ. ನಾವು ಫಸ್ಟು ತರಕಾರಿ ಸಲಾಡ್ ಹಾಕಿದ್ವಿ, ನಂತರ ಸೇವ್ ಹಾಕಿದ್ವಿ, ನಂತರ ಶೇಂಗಾ ಬೀಜ ಹಾಕಿದ್ವಿ, ಖಾರ ಹಾಕಿದ್ವಿ. ಅದೇ ಥರ ಮತ್ತೆ ರಿಪೀಟ್ ಮಾಡಿದ್ವಿ. ಮತ್ತು ಈ ಬದಿ ಕೂಡ ನೀವು ಸ್ಟಫಿಂಗ್ನ ಫಿಲ್ ಮಾಡ್ಕೋಬೋದು.
ಬೋಟಿ ಮಸಾಲ ಚಾಟ್ ಸವಿಯಲು ಸಿದ್ಧವಾಗಿದೆ ಸ್ನೇಹಿತರೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನು ಇಮಿಡಿಯೇಟಾಗಿ ತಿನ್ನಿ. ಬಿಸಿ ಬಿಸಿ ಚಹಾ ಜೊತೆ, ಕಾಫಿ ಜೊತೆ, ಈವ್ನಿಂಗ್ ಸ್ನ್ಯಾಕ್ಸ್ ಮಕ್ಕಳಿಗೆ ಕೊಡಿ, ಅವರು ಕೂಡ ಇಷ್ಟಪಟ್ಟು ತಿಂತಾರೆ. ನಾವು ಮಾಡೋ ಈ ರೆಸಿಪಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. 40 ಬೋಟಿ ಕರೆದಿದ್ವಿ ಸ್ನೇಹಿತರೆ. ವಿತಿನ್ 10 ಮಿನಿಟ್ಸಲ್ಲಿ ಎಲ್ಲ ಖಾಲಿ ಆಗೋಯ್ತು. ಎಲ್ಲರೂ ತಿಂದರು, ರುಚಿಯಾಗಿದೆ ರುಚಿಯಾಗಿದೆ, ಸಖತ್ತಾಗಿ ಬಂದಿತ್ತು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು.